ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಸರಾಸರಿಯನ್ನು ನೋಡ್ತಾ ಇದ್ದೇವೆ. ಅವರ್ಗೀಕೃತ ಸರಾಸರಿ ಮತ್ತು ವರ್ಗೀಕೃತ ಸರಾಸರಿಯಲ್ಲಿ ನೇರ ವಿಧಾನದ ಒಂದು ಸಮಸ್ಯೆ ನೋಡಿದ್ದೇವೆ. ಸೊ ಇವತ್ತಿನ ಅವಧಿಯಲ್ಲಿ ಅಂದಾಜು ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯುವುದು. ಅಂದರೆ ಇದು SSLC ತರಗತಿಯಲ್ಲಿ 3 ಅಂಕದ ಪ್ರಶ್ನೆ ಬರುವುದರಿಂದ ನೇರ ವಿಧಾನ ನೋಡಿದ ಮೇಲೆ ಯಾವುದು ಅಂದರೆ ಅಂದಾಜು ವಿಧಾನದಿಂದ ಸರಾಸರಿಯನ್ನು ನೋಡ್ತಾ ಇದ್ದೇವೆ. ಅಂದಾಜು ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯುವಂಥ ಸೂತ್ರ ಇಲ್ಲಿದೆ ನೋಡ್ರಿ. X bar equal to A plus sigma F I D I sigma F I. ಇಲ್ಲಿ ಎ ಅಂದರೆ ಅಂದಾಜು ಸರಾಸರಿ ಅಂತ ಕರಿತೇವೆ ನಾವು ಇದಕ್ಕೆ. ಎ ಅಂದರೆ ಏನ್ರಿ? ಅಂದಾಜು ಗಣನೆಯನ್ನು ತಗೋತಾ ಇದ್ದೇವೆ. ಇನ್ನು ಡಿ ಐ ಅಂದರೆ ಎಕ್ಸ್ ಐ ಮೈನಸ್ ಎ ಅಂದಂಗ. ಡಿ ಐ ಅಂದರೆ ಎಕ್ಸ್ ಐ ಮೈನಸ್ ಎ ಅಂದಂಗ. ಹಾಗಾದರೆ ಮೊದಲಿಗೆ ನಾವೇನು ಕಂಡುಹಿಡಿಬೇಕ್ರಿ ಅಂದರೆ ಎಕ್ಸ್ ಐ ಅನ್ನು ಕಂಡುಹಿಡಿಬೇಕು. ಎಕ್ಸ್ ಐ ನಮ್ಗೆ ಗೊತ್ತಿದೆ. ಎಕ್ಸ್ ಐ ಅನ್ನು ಕಂಡುಹಿಡಿಯುವಂಥ ವಿಧಾನ ಏನಪ್ಪ ಅಂದರೆ ವರ್ಗಾಂತರಗಳನ್ನು ಕೂಡಿಸ್ಬೇಕು. 10 ಪ್ಲಸ್ 25 ಭಾಗಲೆ 2, 35 ಭಾಗಲೆ 2, 2 ಒಂದಲೇ 2 ಒಂದಲೇ ಒಂದು ಉಳೀತು, 2 ಏಳೆ 14.5. ಅಂದರೆ ಎಷ್ಟಾಯ್ತು ರೀ ಇದು? 17.5 ಆಯಿತು. ಅದೇ ರೀತಿ ಇನ್ನೊಂದು ಎಕ್ಸ್ ಐಯನ್ನು ನೋಡಿದಾಗ ಎಷ್ಟಾಗುತ್ತಾ? 25 ಪ್ಲಸ್ 40 ಭಾಗಲೆ 2 ಎಷ್ಟಾಯ್ತು ಇದು? 25 40 ಅಂದ್ರೆ 65 ಆಯಿತು. 65 ಭಾಗಲೆ 2, 2 ಒಂದಲೇ 2 ಮೂರಲೆ 6, 2 ಎರಡಲೆ 4, ಒಂದು ಉಳೀತು. ಹತ್ತಂಗಿಲ್ಲ ಬಿಂದು ಕೊಟ್ಟರೆ ಹತ್ತಾಯಿತು. 2 ಐದಲೆ ಎಷ್ಟಾಯ್ತು ನೋಡ್ರಿ ಇದು? 32.5 ಆಯಿತು. ಸೊ ವರ್ಗಾಂತರದ ಗಾತ್ರವನ್ನು ನೋಡ್ತಾ ಹೋದಂತೆ ಎಷ್ಟಾಗುತ್ತೆ? 15 ಆಗುತ್ತೆ. ಇವುಗಳ ನಡುವಿನ ವ್ಯತ್ಯಾಸವು ಕೂಡ ಎಷ್ಟಾಗುತ್ತೆ? 15 ಆಗುತ್ತೆ. ಹೀಗಾಗಿ ಮುಂದಿನ ಪದವನ್ನು ನಾವು ತಗೋಬೇಕಂದ್ರೆ ಎಕ್ಸ್ ಐಯನ್ನು 15ನ್ನು ಕೂಡಿಸ್ತಾ ಹೋಗ್ಬಿಡೋಣ. 15 ಕೂಡಿಸಿದ್ರೆ 47.5 ಆಗುತ್ತಾ. 15 ಕೂಡಿಸಿದ್ರೆ 62.5 ಆಗುತ್ತಾ. 15 ಕೂಡಿಸಿದ್ರೆ 77.5 ಆಗುತ್ತೆ. 15 ಕೂಡಿಸಿದ್ರೆ 92.5 ಆಗುತ್ತೆ. ಇದು ಎಕ್ಸ್ ಐಯನ್ನು ಕಂಡುಹಿಡಿಯುವಂಥ ವಿಧಾನ. ಎಕ್ಸ್ ಐ ಅಂದರೆ ವರ್ಗಾಂತರದ ಮಧ್ಯ. ಎಸ್, ಎಕ್ಸ್ ಐ ಸಿಕ್ತು. ಇನ್ನು ನಮಗೇನು ಬೇಕಾಗಿದೆ? ಡಿ ಐ ಬೇಕಾಗಿದೆ. ಏನು ಬೇಕಾಗಿದೆ? D I. D I ಅಂದರೆ ಗೊತ್ತಿರಬೇಕು ಏನ್ರಿ ಅಂದರೆ ಎಕ್ಸ್ ಐ ಮೈನಸ್ ಎ. ಇಲ್ಲಿ ಎ ಅಂದರೆ ಅಂದಾಜು ಸರಾಸರಿ ಅಂತ ಕರಿತಾ ಇದ್ದೇವೆ. ಇಲ್ಲಿ ಒಂದು ಅಂದಾಜುವನ್ನು ತೆಗೆದುಕೊಳ್ತಾ ಇದ್ದೇವೆ. ಎದರಲ್ಲಿ ಅಂಶ ತಗೋಬೇಕಂದ್ರೆ ಈ ಎಕ್ಸ್ ಐ ಅಲ್ಲಿರುವಂತಹ ಅಂಶವನ್ನು ತಗೋಬೋದು. ಇದನ್ನಾದರೂ ತಗೋಬೋದು, ಇದನ್ನಾದರೂ ತಗೋಬೋದು, ಇದನ್ನಾದರೂ ತಗೋಬೋದು, ಇದನ್ನಾದರೂ ತಗೋಬೋದು, ಬೇಕಾದ್ರೆ ತಗೋಬೋದು. ಇಲ್ಲಿ ನಿಮಗೆ ಋಣಾತ್ಮಕ ಅಂಶ ಬೇಡಾಗಿತ್ತು ಅಂದರೆ ಮೊದಲನೇ ತಗೊಳ್ರಿ, ಇಲ್ಲ ಋಣಾತ್ಮಕ ಅಂಶ ಧನಾತ್ಮಕ ಅಂಶ ಎರಡೂ ಬೇಕಾಗಿದ್ದು ಅಂದರೆ ಮಧ್ಯದಲ್ಲಿ ಇದ್ದಿದ್ದು ತಗೊಳ್ರಿ, ಇಲ್ಲ ಬರೇ ಋಣಾತ್ಮಕ ಅಂಶ ಬೇಕಾಗಿದ್ದರೆ ಕೊನೆ ತಗೊಳ್ರಿ. ಅಂದರೆ ಯಾವ್ದು ಬೇಕಾದ ಒಂದು ಎಕ್ಸ್ I ಬೆಲೆಯನ್ನು ನಾವು ಆಯ್ಕೆ ಮಾಡ್ಬೋದು. ನಾನು ಮೊದಲನೇದು ಆಯ್ಕೆ ಮಾಡ್ಕೋತಾ ಇದ್ದೇನೆ, ಯಾಕಪ್ಪ ಅಂದರೆ ನನಗೆ ಧನಾತ್ಮಕ ಅಂಶ ಬೇಕಾಗಿದೆ. ಹಾಗಾದರೆ ಧನಾತ್ಮಕ ಅಂಶವನ್ನು ಯಾವ್ದು ತಗೋತೀನಿ ಅಂದ್ರೆ 17.5 ತೆಗೆದುಕೊಳ್ತಾ ಇದ್ದೇನೆ. 17.5. ಹಾಗಾದರೆ 17.5 ಮೈನಸ್ 17.5 ವ್ಯಾಲ್ಯೂ ಏನಾಗುತ್ತೆ ನೋಡ್ರಿ, 17.5 ಮೈನಸ್ 17.5 ವ್ಯಾಲ್ಯೂ 0 ಆಯಿತು. ನೆಕ್ಸ್ಟ್ 32.5 ಮೈನಸ್ 17.5 ಇವುಗಳ ನಡುವಿನ ವ್ಯತ್ಯಾಸ ಎಷ್ಟಾಗುತ್ತೆ ರೀ? 15 ಆಗುತ್ತಾ. ಅಂದರೆ ಇಲ್ಲಿ ಇದರ ವರ್ಗಾಂತರದ ನಡುವಿನ ವ್ಯತ್ಯಾಸ 15 ಐತಿ, ಇದರ ನಡುವಿನ ವ್ಯತ್ಯಾಸ 15 ಆಗೈತೆ ಅಂದ್ರೆ ಇಲ್ಲಿಯೂ ಕೂಡ 15 ವ್ಯತ್ಯಾಸ ಬರ್ಕೋತಾನೆ ಹೋಗ್ತದ್ರಿ. ನೆಕ್ಸ್ಟ್ 47.5ರಲ್ಲಿ 17.5 ಕಳಿಸಿದ್ರೆ ಎಷ್ಟು ಉಳಿಯುತ್ತೆ ರೀ? 30 ಉಳಿಯುತ್ತೆ. 62.5ರಲ್ಲಿ 17.5 ಇದು ಮಾಡಿದರೆ 45 ಉಳಿಯುತ್ತೆ. 77.5ರಲ್ಲಿ 17.5 ಇದು ಮಾಡಿದರೆ 60 ಉಳಿಯುತ್ತೆ. 92.5ರಲ್ಲಿ 17.5 ಕಳಿಸಿದ್ರೆ 75 ಉಳಿಯುತ್ತೆ. ಹಾಗಾದರೆ ನಮಗೆ DI ಸಿಕ್ತು. ಇನ್ನು ಏನಿದೆ ರೀ? FI into DI ಅಂದರೆ ಈ ಅಂಶ ಈ ಅಂಶಗಳನ್ನು ತೆಗೆದಿಂದ ಈ ಅಂಶಕ್ಕೆ ಏನು ಮಾಡಬೇಕಾಗತ್ತೆ? ನಾವು ಗುಣಾಕಾರ ಮಾಡಬೇಕಾಗುತ್ತೆ. 2 ಇಂಟು 0 0, 3 ಇಂಟು 15 45, 7 3 30 ಅಂದರೆ 210, 6 ಐದಲೇ 30, 3 ಉಳಿತು, 6 ನಾಲ್ಕಲೆ 24, 1 3 27. ನೆಕ್ಸ್ಟ್ 6 ಸೊನ್ನೆಲೆ 0, 6 ಆರಲೆ 36, 6 ಐದಲೇ 30, 3 ಉಳಿತು, 6 ಏಳೆ 42, 1 3 45. ಎಸ್, ಇವುಗಳನ್ನು ಕೂಡಿಸಿದ್ರೆ ನಮಗೇನಂತ ಏನು ಸಿಗುತ್ತಂದ್ರೆ ಸಿಗ್ಮಾ FI DI ಸಿಗುತ್ತಾ. ಎಷ್ಟು? 5 ಬತ್ತು, ಹೌದಲ್ರಿ? ನೆಕ್ಸ್ಟ್ 4 1 5, 5 7 12, 12 6 18, 18 5 23, 2 ಉಳೀತು. 2 4 6, 6 3 9, 9 2 11, 11 2 13.
ರೈಟ್? ಹಾಗಾದರೆ ಇದನ್ನು ನಾವೇನು ಮಾಡ್ಕೋತ ಹೋಗೋಣಪ್ಪ ಅಂದ್ರೆ ಕೂಡಿಸ್ತಾ ಹೋಗೋಣ. ಏನಾಗುತ್ತೆ? ಇಲ್ಲಿ ಸೂತ್ರದಲ್ಲಿ ಹಾಕ್ತಾ ಇದ್ದೇನೆ, ಎಕ್ಸ್ ಬಾರನ್ನು ಕಂಡುಹಿಡಿಬೇಕು. ಹಾಗಾದರೆ ಎ ಅಂದರೆ 17.5 ತಗೊಂಡೇವೆ, plus sigma F I D I ಅಂದರೆ ಎಷ್ಟು? 1335 ಭಾಗಲೆ ಸಿಗ್ಮಾ ಎಫ್ ಐ ಅಂದರೆ ಎಷ್ಟು ಐತ್ರಿ? 30 ಇದೆ. ಇದನ್ನು ಕನಿಷ್ಠ ರೂಪಕ್ಕೆ ತರೋಣ. ಏನು? 31ಲೆ 34ಲೆ 120. ಎಷ್ಟು ಉಳೀತದ? 13 ಉಳೀತು, 135 ಆಯಿತು. ಮತ್ತು ನಾಲ್ಕಲೆ 120, ಎಷ್ಟು ಉಳೀತು? 15 ಉಳೀತು. ಹತ್ತಂಗಿಲ್ಲ ಬಿಂದು ಕೊಡ್ತಾ ಇದ್ದೇನೆ ರೀ, 0 ಬತ್ತು. 150, 35ಲೆ 150. 17.5 ಪ್ಲಸ್ 44.5, 5 ಪ್ಲಸ್ 5 10 ಆಯಿತು. ಅಂದರೆ 17.5 44.5 ಕೂಡಿಸೋಣ. 5 ಪ್ಲಸ್ 5 10, ಕೈಲ ಒಂದು ಬಿಂದುವಿನ ಕೆಳಗಡೆ ಬಿಂದು, 7 4 11 1 12, 4 1 5 1 6, ಎಷ್ಟಾಯ್ತು? 62.0. ಅಂದರೆ 62.0 ಅಂತಂದರೆ ಅದ್ರ ವ್ಯಾಲ್ಯೂ ಎಷ್ಟಾಗುತ್ತೆ ರೀ? 62 ಆಗುತ್ತಾ. ಸೊ ನೇರ ವಿಧಾನದಿಂದ ಬಿಡಿಸಿದಾಗೂ ಸರಾಸರಿ 62 ಬಂದಿತ್ತು. ಅಂದಾಜು ವಿಧಾನದಿಂದ ಬಿಡಿಸಿದ್ರು ಸರಾಸರಿ ಎಷ್ಟು ಬಂದದ್ರಿ? 62 ಬಂದದ. ಇನ್ನು ಹಂತ ವಿಚಲನಾ ವಿಧಾನದಿಂದ ಬಿಡಿಸಿದ್ರು ಕೂಡ ಸರಾಸರಿ ಎಷ್ಟು ಬರಬೇಕು? 62 ಬರಬೇಕು. ಎಸ್, ಮುಂದಿನ ವಿಧಾನವನ್ನು ನೋಡೋಣ. ಎಸ್ ವಿದ್ಯಾರ್ಥಿಗಳೇ, ಹಂತ ವಿಚಲನಾ ವಿಧಾನದ ಮೂಲಕ ಏನು ಮಾಡೋದು? ಸರಾಸರಿಯನ್ನು ಕಂಡುಹಿಡಿಯೋದು. ಈಗಾಗಲೇ ಗೊತ್ತಿದೆ, ಎಕ್ಸ್ ಐ ಬೆಲೆಯನ್ನು ನೋಡಿದ್ದೇವೆ. ಎಕ್ಸ್ ಐಯನ್ನು ಕಂಡುಹಿಡಿಯುವಂಥ ವಿಧಾನ ಎಕ್ಸ್ I equal to ಮೊದಲನೇದು ಗೊತ್ತಾಗಿದೆ ಎಷ್ಟು? 17.5, ಎರಡನೇದು 32.5, ಇನ್ನು ಮೂರನೇದು ಸೊ 15ನ್ನು ಕೂಡಿಸ್ಕೋತ ಹೊಂಟಿದ್ದೇವೆ 47.5, ಇನ್ನು 62.5. ನೆಕ್ಸ್ಟ್ ಇದಕ್ಕೆ 15 ಕೂಡಿಸಿದರೆ 77.5, ಇದಕ್ಕೆ 15 ಕೂಡಿಸಿದರೆ 92.5. ಈ ರೀತಿಯಾಗಿ ನಾವು ಎಕ್ಸ್ ಐಯನ್ನು ನೋಡಿದ್ದೇವೆ. ಇನ್ನು ಇದಾದಮೇಲೆ ಎಕ್ಸ್ ಐ ಆದಮೇಲೆ ನಾವು ಏನು ನೋಡ್ತಾ ಇದ್ದೇವೆ? ಡಿ ಐಯನ್ನು ನೋಡಬೇಕಾಗಿದೆ. ಡಿ ಐ ಅಂದ್ರೆ ಗೊತ್ತಿದೆ, ಎಕ್ಸ್ ಐ ಮೈನಸ್ ಎ. ಹಾಗಾದರೆ ಅಂದಾಜು ಸರಾಸರಿ ಎ ವ್ಯಾಲ್ಯೂವನ್ನು ತೆಗೆದುಕೊಳ್ಳೋಣ. ಸೊ ಎ ಈಕ್ವಲ್ ಟು ಎಷ್ಟು ತಗೊಳ್ಳೋಣ? 17.5. ಈಗಾಗಲೇ ಗೊತ್ತಿದೆ, 17.5ರಲ್ಲಿ 17.5 ಕಳೆದ್ರೆ ವ್ಯಾಲ್ಯೂ ಏನು ಬರ್ತಾ ಇದೆ? 0 ಬರ್ತಾ ಇದೆ. ಅದೇ ರೀತಿ 32.5ರಲ್ಲಿ 17.5 ಕಳೆದ್ರೆ ಎಷ್ಟು ಬರ್ತಾ ಇದೆ ಅಂದರೆ 15 ಬರ್ತಾ ಇದೆ. 47.5ರಲ್ಲಿ 17.5 ಕಳೆದ್ರೆ 30 ಬರ್ತಾ ಇದೆ. 62.5ರಲ್ಲಿ 17.5 ಕಳೆದ್ರೆ 45 ಬರ್ತಾ ಇದೆ. 77.5ರಲ್ಲಿ 17.5 ಕಳೆದ್ರೆ 60 ಬರ್ತಾ ಇದೆ. 92.5ರಲ್ಲಿ 17.5 ಕಳೆದ್ರೆ ಎಷ್ಟು ಬರ್ತಾ ಇದೆ? 75 ಬರ್ತಾ ಇದೆ. ಇದು DI ವ್ಯಾಲ್ಯೂವನ್ನು ಕಂಡುಹಿಡಿದೇವೆ. ಇನ್ನು ಇದರಲ್ಲಿ ಇನ್ನೂ ಒಂದು ಅಂಶವನ್ನು ಕಂಡುಹಿಡಿಬೇಕು. ಏನು? UI ಅನ್ನು ಕಂಡುಹಿಡಿಬೇಕು. UI ಅಂದರೆ DI divided by H. DI divided by H. H ಅಂದರೆ ವರ್ಗಾಂತರದ ಗಾತ್ರ. ಸೊ ನೋಡ್ರಿ, ಇದರಲ್ಲಿ ಪ್ರತಿ ವರ್ಗಾಂತರದ ಗಾತ್ರ ಎಷ್ಟು ಬರ್ತಾ ಇದೆ ಅಂದರೆ 15 ಇದೆ. ಹಾಗಾದ್ರೆ ಹೇಳಿದ್ದೇವಲ್ರಿ, 15 ಬರ್ತಾ ಇದೆ. ಹಾಗಾದರೆ ಭಾಗಿಸ್ತಾ ಹೋಗಬೇಕು. ನೋಡೋಣ, 0 ಭಾಗಲೇ 15 ಅಂದರೆ ವ್ಯಾಲ್ಯೂ 0. 15 ಭಾಗಲೇ 15 ಅಂದರೆ ಎಷ್ಟು ಬರ್ತದ್ರಿ? 1 ಬರ್ತಾ ಇದೆ. 30 ಭಾಗಲೇ 15 ಮಾಡಿದಾಗ ಎಷ್ಟು ಬರ್ತಾ ಇದೆ ರೀ? 2 ಬರ್ತಾ ಇದೆ. 45 ಭಾಗಲೇ 15 ಮಾಡಿದಾಗ 3 ಬರ್ತಾ ಇದೆ. 60 ಭಾಗಲೇ 15 ಮಾಡಿದಾಗ 4 ಬರ್ತಾ ಇದೆ. 75 ಭಾಗಲೇ 15 ಮಾಡಿದಾಗ ಎಷ್ಟು ಬರ್ತಾ ಇದೆ ರೀ? 5 ಬರ್ತಾ ಇದೆ. ಇದು UI. ಇನ್ನು ಇದಾದ್ಮೇಲೆ ಯಾವ್ದು ಬರ್ತಾ ಇದೆ ಅಂದ್ರೆ FI into UI ಅಂತ ಬರ್ತಾ ಇದೆ. FI into UI, ಇವುಗಳನ್ನು ಗುಣಿಸ್ಬೇಕೀಗ. FI into UI ಅಂತ ಬರ್ತಾ ಇದೆ. ಏನು? 2 ಇಂಟು 0 0, 3 ಇಂಟು 1 3, 7 ಇಂಟು 2 14, 6 ಇಂಟು 3 18, 6 ಇಂಟು 4 24, 6 ಇಂಟು 5 30. ಇವುಗಳನ್ನು ಕೂಡಿಸಿದಾಗ ನಾವೇನು ಸಿಗ್ತದೆ ಅಂದ್ರೆ ಸಿಗ್ಮಾ FI UI ಸಿಗ್ತಾ ಇದೆ. ನೋಡ್ರಿ, 3 4 7, 7 8 15, 15 4 19, ಒಂದು ಉಳೀತು. 4 6 7 8 89 ಆಯಿತು. ಹಾಗಾದರೆ ಎಕ್ಸ್ ಬಾರ್ ಈಕ್ವಲ್ ಟು ಸರಾಸರಿಯನ್ನು ಕಂಡುಹಿಡಿಯಬೇಕು. ಏನಿದೆ? A plus sigma FI UI divided by sigma FI into ವರ್ಗಾಂತರದ ಗಾತ್ರ ಎಚ್. ಎಸ್ ಎ ಅಂದ್ರೆ ತಗೊಂಡಿದ್ದೇವೆ 17.5 plus sigma FI UI ಎಷ್ಟು ಬಂದಿದೆ? 89 ಭಾಗಲೇ ಸಿಗ್ಮಾ FI 30 into H ಎಷ್ಟಿದೆ ರೀ? 15 ಇದೆ. 15 ಒಂದ್ಲೆ 15, ಎರಡ್ಲೆ ಎರಡ ಒಂದ್ಲೆ ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಒಂದು ಉಳೀತು. ಬಿಂದು ಕೊಟ್ಟರೆ 10 ಆಯಿತು, ಎರಡು ಐದಲೇ 10. ಸೊ 17.5 ಪ್ಲಸ್ 44.5 ಈಕ್ವಲ್ ಟು 62.0 ಬರ್ತಾ ಇದೆ. ಸೊ 62.0 ಅಂದರೆ ಎಷ್ಟಾಯಿತು? 62. ಎಕ್ಸ್ ಬಾರ್ ಈಕ್ವಲ್ ಟು 62. ಹಾಗಾದ್ರೆ ಯಾವುದೇ ವಿಧಾನದ ಸರಾಸರಿಯಿಂದ ಬಿಡಿಸಿದ್ರು ಕೂಡ ಆ ಮೂರು ವಿಧಾನದ ಸರಾಸರಿ ಸೇಮ್ ಬರಬೇಕು. ಏನಪ್ಪಾ ಅಂದ್ರೆ ನೇರ ವಿಧಾನ ಬಿಡಿಸಿದ್ರು ಕೂಡ ಸರಾಸರಿ 62 ಬರಬೇಕು. ಅಂದಾಜು ವಿಧಾನ ಬಿಡಿಸಿದ್ರು ಕೂಡ ಸರಾಸರಿ 62 ಬರಬೇಕು. ಹಂತ ವಿಚಲನ ವಿಧಾನ ಬಿಡಿಸಿದ್ರು ಸರಾಸರಿ ಎಷ್ಟು ಬರಬೇಕು? 62 ಬರಬೇಕು. ನಾವು ಮಾಡಿರುವಂಥ ಸಮಸ್ಯೆ ಸರಿಯಾಗಿದೆ. ಅಂದರೆ ಮೂರು ವಿಧಾನದ ಸರಾಸರಿಯನ್ನು ನೋಡಿದರೂ ಕೂಡ ವ್ಯಾಲ್ಯೂ ಸೇಮ್ ಬರ್ತಾ ಇದೆ. ಸೊ ಇದು ಮೂರು ವಿಧಾನದ ಸರಾಸರಿ ಮುಗೀತು. ಮುಂದಿನ ಅವಧಿಯಲ್ಲಿ ಏನು ಮಾಡೋಣ ಅಂದರೆ.